ಸ್ನೇಹಿತರೆ, ಈಗ ಶ್ರೀನಿವಾಸ ಕಲ್ಯಾಣವನ್ನು ಮುಂದುವರಿಸ್ತೇನೆ. ತ್ರಿಲೋಕ ಸಂಚಾರಿಯಾದಂಥ ನಾರದ ಮಹರ್ಷಿಗಳು ಜಗನ್ಮಾತೆಯಾದ ಮಹಾಲಕ್ಷ್ಮಿ ಬಳಿಗೆ ಬಂದು ಹೇಳ್ತಾ ಇದ್ದಾರೆ, ಹೇ ಮಾತೆ, ಜಗದ್ರಕ್ಷಕನಾಗಿರುವಂಥ ಶ್ರೀಮನ್ನಾರಾಯಣ ದೇವರು ಮನುಷ್ಯ ರೂಪದಲ್ಲಿ ಹಸುವಿನಿಂದ ಬಳಲ್ತಾ ಇದ್ದಾರೆ. ಅವರು ಬಂದು ವಾಸವಾಗಿರುವಂಥ ಎಲ್ಲ ವಿಷಯವನ್ನು ಹೇಳಿದಾಗ ಲಕ್ಷ್ಮೀ ದೇವಿಗೆ ಬಹಳನೇ ಕೆಟ್ಟನಿಸ್ತದ. ಪ್ರಕೃತಿಯ ಸಹಜ ನಿಯಮ ಅದು. ಗಂಡ ಹೆಂಡತಿ ಎಷ್ಟೇ ಜಗಳಾಡಲಿ, ಎಷ್ಟೇ ಮಾತು ಬಿಡಲಿ, ಏನೇ ಆಗಲಿ, ಸ್ವಲ್ಪ ಹೊತ್ತು ಗಂಡ ಹಸುವಿನಿಂದ ಒದ್ದಾಡಿದರೆ, ಏನಾದರೂ ನೋವಿಂದ ತ್ರಾಸ ಮಾಡಿಕೊಂಡ್ರೆ ಹೆಂಡತಿಗೆ ಖಂಡಿತವಾಗಿಯೂ ನೋವಾಗ್ತದೆ. ಆಗ ಮಹಾಲಕ್ಷ್ಮಿ ಗಂಡನಿಗೆ ಆಹಾರದ ಒಂದು ವ್ಯವಸ್ಥೆಯನ್ನು ನಾನು ಮಾಡಬೇಕು ಅಂಥೇಳಿ ಆಗ ಬ್ರಹ್ಮ ಮತ್ತು ಶಿವನಲ್ಲಿ ಬಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ತಾಳೆ. ಆಗ ಬ್ರಹ್ಮದೇವರು ದೇನು ಅಂದರೆ ಆಕಳ ರೂಪವನ್ನು ತಾಳ್ತಾರೆ. ಮತ್ತು ಮಹೇಶ್ವರನು ವತ್ಸರೂಪ ಅಂತಂದರೆ ಆಕಳು ಕರುವಿನ ರೂಪವನ್ನು ತಾಳ್ತಾರೆ. ಬ್ರಹ್ಮದೇನುವಾದನು ರುದ್ರವತ್ಸನಾದನು, ದೇನು ಮುಂದೆ ಮಾಡಿಕೊಂಡು ಗೋಪಿ ಹಿಂದೆ ಬಂದಳು. ಸಾಕ್ಷಾತ್ ಮಹಾಲಕ್ಷ್ಮಿ ಗೋಪಿ ರೂಪದಲ್ಲಿ ಆಕಳು ಆಕಳ ಕರುವನ್ನು ಕರೆದುಕೊಂಡು ಚೋಳರಾಜನ ಹತ್ರ ಬರ್ತಾಳೆ. ಬಂದವಳೆ ಹೊಗಳೆ ಹೇಳ್ತಾಳೆ, ಕೋಟಿ ಹೊಣ್ಣು ಬಾಳುವುದು ಕೊಡದ ಹಾಲು ಕರೆಯುವುದು. ಮಹಾಲಕ್ಷ್ಮಿ ಹೇಳಲಿಕ್ಕೆ ತಾಳ, ಈ ನನ್ನ ಆಕಳು ಎಷ್ಟೊಂದು ಬೆಲೆ ಬಾಳುವುದು ಅಂದರೆ ಕೋಟಿ ಹೊನ್ನು ಬೆಲೆ ಬೆಲೆ ಬಾಳುವಂಥ ಈ ನನ್ನ ಆಕಳು ಆಕಳು ಕರು ಒಂದು ಸಲ ಆಕಳು ಹಾಲನ್ನು ಕರೆದ್ರೆ ಒಂದು ಕೊಡ ಹಾಲನ್ನು ಕೊಡ್ತದ, ನಾವು ಹೇಳಿದ ಮಾತನ್ನು ಅರ್ಥ ಮಾಡ್ಕೊಳ್ತದ, ಇದು ಕಾಮಧೇನು ಇದ್ದ ಹಾಗೆ ಅಂಥೇಳಿ ತನ್ನ ಆಕಳನ್ನು ಹೊಗಳಿ ಹೇಳಿದಾಗ ಆ ಚೋಳರಾಜ ಆಕಳ ಆಕಳ ಕರುವನ್ನು ನೋಡ್ತಾನೆ. ಎಷ್ಟೊಂದು ಕಳೆಯದ ದೈವೀ ಕಳೆ ಇರುವಂಥ ಈ ಎರಡೂ ಆಕಳನ್ನು ನಾನು ಆಕಳು ಆಕಳ ಕರುವನ್ನು ನಾನು ಕೊಂಡ್ಕೋತೇನೆ ಅಂಥೇಳಿ ಆಕೆ ಹೇಳಿದಂಥ ಕೋಟಿ ಹೊನ್ನವನ್ನು ಕೊಟ್ಟು ಕಳಿಸ್ತಾನೆ. ಹಸು ಮತ್ತು ಕರುವನ್ನು ಅರಮನೆಯ ಜಾನುವಾರುಗಳ ಕೊಟ್ಟಿಗೆಯಲ್ಲಿ ಸೇರಿಸ್ತಾರೆ, ಅಂದರೆ ಕರ್ಕೊಂಡು ಹೋಗಿ ಅಲ್ಲಿ ಕಟ್ತಾರೆ. ಹೀಗೆ ದಿನಾ ಕರೆದುಕೊಂಡು ಹೋಗಿ ಅವುಗಳನ್ನ ಮೇಯಿಸ್ಕೊಂಡು ಬರೋದು. ಆ ಕೊಟ್ಟಿಗೆಯಲ್ಲಿ ಕೆಲಸಗಾರರು ಏನು ಕೆಲಸ ಮಾಡ್ತಿರ್ತಾರಲ್ಲ ಅವರು ನಿತ್ಯ ಅವನ್ನ ಕರ್ಕೊಂಡು ಹೋಗಿ ಆ ಬೆಟ್ಟದಲ್ಲೆಲ್ಲ ಮೇಯಿಸ್ಕೊಂಡು ಮತ್ತೆ ಮನೆಗೆ ಕರ್ಕೊಂಡು ಬರೋದು ಕೆಲಸವನ್ನು ಮಾಡ್ತಿರ್ತಾರೆ. ಈಗ ಬ್ರಹ್ಮ ಮತ್ತು ರುದ್ರ ಆಕಳು ಆಕಳು ಕರುವಿನ ರೂಪದಲ್ಲಿರುವಂಥ ಇವರನ್ನೂ ಕರೆದುಕೊಂಡು ಹೋಗಿ ದಿನಾ ಮೇಯಿಸ್ಕೊಂಡು ಬರೋದು ಆ ಎಲ್ಲ ಕೆಲಸವನ್ನು ಮಾಡ್ತಿರ್ತಾರೆ. ಆಗ ಅವರಿಬ್ಬರು ಶ್ರೀಮನ್ನಾರಾಯಣ ಇರುವಂಥ ಒಂದು ಹುತ್ತವನ್ನು ಪತ್ತೆ ಮಾಡ್ತಾರೆ. ಸಾಕ್ಷಾತ್ ಶ್ರೀಮನ್ನಾರಾಯಣ ದೇವರು ಇದೇ ಹುತ್ತದಲ್ಲಿ ಇದ್ದಾರೆ ಅಂತ ಅಂಥೇಳಿ ಅವರ ಅರಿವಿಗೆ ಬರ್ತದ. ಆಗ ಅವರು ಹುತ್ತದಲ್ಲಿ ತಮ್ಮ ಕೆಚ್ಚಲಿನಿಂದ ಹಾಲನ್ನು ಬ್ರಹ್ಮ ಸುರಿಸ್ಬಿಡ್ತಾರೆ. ಇದು ಪ್ರತಿದಿನ ನಡೀತಿರ್ತದ.
ಅವರೇನು ಆಕಳ ಆಕಳ ಕರುವನ್ನು ಕರ್ಕೊಂಡು ಬರ್ತಿರ್ತಾರೆ. ಇವರು ಯಾರಿಗೂ ಗೊತ್ತಾಗ್ಲಾರ್ದ ಹಾಗೆ ಬಂದು ಆ ಆಕಳು ನಿತ್ಯ ನಾರಾಯಣ ದೇವರಿಗೆ ಹಾಲನ್ನು ಸುರಿಸಿ ಹೋಗ್ತಿರ್ತದೆ. ಅರಮನೆಗೆ ಬಂದ ತಕ್ಷಣ ಆ ಆಕಳಿಂದ ಹಾಲನ್ನು ಕರಿಬೇಕು ಅಂತ ನೋಡಿದರೆ ಒಂದು ಹನಿನೂ ಆ ಹಾಲು ಬರ್ತಿರೋದಿಲ್ಲ. ಆಗ ಗೋಪಿ ಅಂದರೆ ಮಹಾಲಕ್ಷ್ಮಿ ರೂಪದಲ್ಲಿರುವಂಥ ಗೋಪಿ ಹೇಳಿದ ಮಾತು ನೆನಪು ಬರ್ತದ, ಒಂದು ಕೊಡ ಹಾಲು ಕೊಡ್ತದ ಅಂಥೇಳಿ. ಆದರೆ ಈ ಹಸು ಒಂದು ಹನಿ ಹಾಲು ಕೊಡುವುದಿಲ್ಲ ಅಂದಮೇಲೆ ಗೋಪಾಲಕಂದ ತಪ್ಪದ ಅಂಥೇಳಿ ಅವನು ಕರೆದು ಬೈತಾರೆ, ಏನು ಮಾಡ್ತೀಯ ಈ ಹಾಲನ್ನೆಲ್ಲ ಅಂಥೇಳಿ. ಆಗ ಗೋಪಾಲಕನಿಗೆ ಬಹಳನೇ ಸಿಟ್ಟು ಬರ್ತದೆ, ನಾ ಏನೂ ಮಾಡುವುದಿಲ್ಲ, ಆದರೂ ರಾಜರು ನನ್ನ ಮೇಲೆ ಸಂಶಯವನ್ನು ಮಾಡಿದರು ಅಂದಮೇಲೆ ಈ ಆಕಳು ಏನು ಮಾಡ್ತದ ಅಂಥೇಳಿ ಒಂದು ದಿವಸ ಅದನ್ನು ಹಿಂಬಾಲಿಸ್ಕೊಂಡು ಹೋಗ್ತಾನೆ. ಆ ಆಕಳು ಬಂದದ್ದೇ ಆ ಹುತ್ತ ಇರುವಂಥ ಜಾಗದಲ್ಲಿ ಹಾಲನ್ನು ಸುರಿಸ್ಲಿಕ್ಕೆ ಶುರು ಮಾಡ್ತದ. ಆಗ ಆ ಗೋಪಾಲಕನಿಗೆ ಬಹಳನೇ ಸಿಟ್ಟು ಬರ್ತದ. ಆಗ ತನ್ನ ಕೈಯಲ್ಲಿರುವಂಥ ಆ ಏನು ಕೊಡಲಿ ಇರ್ತದಲ್ಲ ಅದನ್ನು ತೊಗೊಂಡು ಜೋರಾಗಿ ಆಕಳಿಗೆ ಒಗೆದ್ಬಿಡ್ತಾನೆ. ಆದರೆ ಆಕಳಿಗೆ ಬೀಳದೆ ಅದು ತಪ್ಪಿ ಹೋಗಿ ಆ ಒಂದು ಹುತ್ತಕ್ಕೆ ಬೀಳ್ತದೆ. ಆ ಹುತ್ತದಲ್ಲಿರುವಂಥ ನಾರಾಯಣ ದೇವರ ತಲೆ ಮೇಲೆ ಆ ಹೊಡೆತ ಬಿದ್ದುಬಿಡ್ತದೆ. ತಲೆಗೆ ಹೋಗಿ ಬಿದ್ದಂಥ ಆ ಪೆಟ್ಟು ಆಗ ವಿಪರೀತ ರಕ್ತಸ್ರಾವ ಆಗಲಿಕ್ಕೆ ಶುರುವಾಗ್ತದೆ. ಇವತ್ತಿಗೂ ಕೂಡ ಆ ತಿರುಪತಿಯಲ್ಲಿರುವಂಥ ತಿಮ್ಮಪ್ಪನ ತಲೆಗೆ ಆ ಪೆಟ್ಟಿನ ಗುರುತು ಅದ ಅಂಥೇಳಿ ಹೇಳ್ತಾರೆ. ಆ ರಕ್ತಸ್ರಾವವನ್ನು ನೋಡಿದಂಥ ಗೋಪಾಲನಕ್ಕನಿಗೆ ಬಹಳನೇ ಹೆದರಿಕೆಯಾಗಿ ಅಲ್ಲೇ ಬಿದ್ದು ಸತ್ಬಿಡ್ತಾನೆ. ಆಗ ಹಸು ಮತ್ತು ಕರು ಆ ರಕ್ತಸ್ರಾವವನ್ನು ನೋಡಿ ಬಹಳನೇ ಕೆಟ್ಟನಿಸಿ ರಾಜನ ಹತ್ರ ಓಡಿ ಬಂದು ಅಳ್ಳಿಕ್ಕೆ ಶುರು ಮಾಡ್ತವೆ. ಆಗ ರಾಜ ಆ ಗುಡ್ಡಕ್ಕೆ ಬರ್ತಾನೆ. ಆ ನೋವನ್ನು ತಾಳಿಕೊಳ್ಳಲಾಗದಂಥ ನಾರಾಯಣ ದೇವರು ಒದ್ದಾಡ್ತಾ ಇರುವಂಥ ಸಂದರ್ಭದಲ್ಲಿ ಅಲ್ಲಿಗೆ ರಾಜ ಬಂದು ಕೇಳ್ತಾನೆ, ಏನಾಯಿತು ಅಂತ ಕೇಳಿದಾಗ, ನೀ ಗೋಪಾಲಕ ಮಾಡಿದಂಥ ತಪ್ಪಿನಿಂದ ಈ ನನ್ನ ನೋವನ್ನು ಆಗಿದೆ, ಅದಕ್ಕೆ ಕಾರಣ ನೀನು, ಅದಕ್ಕೆ ರಾಜನಾದಂಥ ನೀನು ರಾಕ್ಷಸನಾಗು ಜನ್ಮ ತಾಳು ಅಂಥೇಳಿ ನಾರಾಯಣ ದೇವರು ರಾಜನಿಗೆ ಶಾಪವನ್ನು ಕೊಡ್ತಾರೆ. ಪರಿ ಪರಿಯಾಗಿ ಕ್ಷಮೆಯನ್ನು ಕೇಳಿದಂಥ ರಾಜ ನನ್ನನ್ನು ಈ ಶಾಪದಿಂದ ಮುಕ್ತಿ ಕೊಡಿಸು ಅಂತ ಕೇಳಿದಾಗ ಆಗ ನಾರಾಯಣ ದೇವರು ಹೇಳ್ತಾರೆ, ಮುಂದೆ ಭವಿಷ್ಯದಲ್ಲಿ ಪದ್ಮಾವತಿ ಶ್ರೀನಿವಾಸ ಕಲ್ಯಾಣ ನಡೆಯಲಿದೆ. ಆ ಶ್ರೀನಿವಾಸ ಕಲ್ಯಾಣದಲ್ಲಿ ಆಕಾಶ ರಾಜನು ಶ್ರೀನಿವಾಸ ದೇವರಿಗೆ ಕಿರೀಟವನ್ನು ಅರ್ಪಣೆ ಮಾಡ್ತಾರೆ. ಆ ಕಿರೀಟವನ್ನು ಧರಿಸಿದ ಮೇಲೆ ಆಗ ನಿನಗೆ ರಾಕ್ಷಸ ಜನ್ಮ ಮುಕ್ತಿ ದೊರೀತದ ಅಂತ ಹೇಳಿ ಶ್ರೀಮನ್ನಾರಾಯಣ ದೇವರು ಶ್ರೀನಿವಾಸ ಅವತಾರವನ್ನು ತಾಳ್ತಾರೆ. ಇನ್ನು ಶ್ರೀನಿವಾಸನ ತಾಯಿಯಾಗಿ ಯಶೋಧಾದೇವಿ ಬರ್ತಾಳೆ. ಯಾಕಂದರೆ ದ್ವಾಪರ ಯುಗದಲ್ಲಿ ಯಶೋಧ ಕೃಷ್ಣನ ಸಾಕು ತಾಯಿಯಾಗಿದ್ಲು. ಆಕೆ ಕೃಷ್ಣನ ಬಾಲಲೀಲೆಗಳನ್ನೆಲ್ಲ ನೋಡಿರ್ತಾಳೆ. ಆದರೆ ರುಕ್ಮಿಣಿ ಮತ್ತು ಸತ್ಯಭಾಮನ್ ಮದುವೆ ಆದಾಗ ಆ ಕೃಷ್ಣನ ವಿವಾಹವನ್ನು ನೋಡಿರುವುದಿಲ್ಲ ಆಕೆ. ಆಕೆಗೆ ಬಹಳ ಆಸೆ ಇರ್ತ, ಆಕೆ ಹೇಳ್ತಿರ್ತಾಳೆ, ಕೃಷ್ಣ ನಿನ್ನ ಮದುವೆಯಿಂದ ನಾನು ನೋಡಬೇಕು.
ನನಗೆ ನಿನ್ನ ಮದುವೆಯನ್ನು ನೋಡಿಲ್ಲ, ಅದಕ್ಕಾಗಿ ನಾನು ಬಹಳನೇ ದುಃಖಿತಳಾಗಿದ್ದೇನೆ. ಅದಕ್ಕಾಗಿ ಈ ಕಲಿಯುಗದಲ್ಲಿ ಅಂಥದ್ದೊಂದು ಮದುವೆ ಆಗಬೇಕು, ಅದಕ್ಕೆ ನಾನು ಸಾಕ್ಷಿ ಆಗಬೇಕು. ಯಾಕಂದರೆ ದ್ವಾಪರಯುಗ ಮುಗಿದು ಹೋಗ್ಬಿಟ್ಟಿರ್ತದೆ ಮುಂದೆ. ಯಾಕಂದರೆ ಶ್ರೀಕೃಷ್ಣ ಮತ್ತು ಸತ್ಯಭಾಮೆಯರ ಮದುವೆ ಆ ದ್ವಾಪರ ಯುಗದಲ್ಲೇ ಆಗಿರ್ತದೆ. ಅದಕ್ಕಾಗಿ ಈ ಕಲಿಯುಗದಲ್ಲಿ ನೀನು ಮದುವೆ ಆಗಬೇಕು, ನಿನ್ನ ಮದುವೆಯನ್ನು ನಾನು ನಾನು ನಿಂತ ನಡೆಸ್ಕೊಡ್ಬೇಕು ಅಂಥೇಳಿ ಆ ಯಶೋದೆ ಕೃಷ್ಣನಲ್ಲಿ ಮಾತು ತಗೊಂಡಿರ್ತಾಳೆ. ಅದಕ್ಕಾಗಿಯೇ ಕಲಿಯುಗದಲ್ಲಿ ಯಶೋಧಾದೇವಿ ಬಕುಲಾದೇವಿಯಾಗಿ ಜನ್ಮವನ್ನು ತಾಳಿ ಆ ವೆಂಕಟಗಿರಿಯಲ್ಲಿ ನೆಲೆಸಿರ್ತಾಳೆ. ಶ್ರೀ ವರಾಹಮೂರ್ತಿಗೆ ಸೇವೆಯನ್ನು ಸಲ್ಲಿಸ್ತಿರ್ತಾಳೆ. ಯಾವಾಗ ಶ್ರೀಕೃಷ್ಣ ದೇವರು ಶ್ರೀನಿವಾಸ ಅವತಾರವನ್ನು ತಾಳ್ತಾರೋ ಆಗ ಬಕುಲಾದೇವಿ ತಾಯಿಯಾಗಿ ಬಂದು ಅವನ ಸೇವೆಯನ್ನು ಮಾಡ್ತಾಳೆ. ಇನ್ನು ಪದ್ಮಾವತಿಯ ಜನನಕ್ಕೂ ಕೂಡ ಒಂದು ಕಥೆಯದ. ಆಕೆ ಜನ್ಮವೂ ಕೂಡ ಪೂರ್ವ ಜನ್ಮದ ಪುಣ್ಯದ ಫಲ ಅಂತೇನೆ. ಪದ್ಮಾವತಿ ಹಿಂದಿನ ಜನ್ಮದಲ್ಲಿ ತ್ರೇತಾಯುಗದಲ್ಲಿ ಕುಸತ್ವ ಋಷಿಗೆ ವೇದವತಿಯಾಗಿ ಲಕ್ಷ್ಮೀ ಅಂಶದಿಂದ ಹುಟ್ಟಿರ್ತಾಳೆ. ಆಕೆಗೆ ವಿಷ್ಣು ಅಂದರೆ ಅತಿಯಾದ ಪ್ರೀತಿ. ನಾನು ವಿಷ್ಣುವಿನನ್ನೇ ಮದುವೆ ಆಗಬೇಕು ಅಂಥೇಳಿ ತಪಸ್ ಮಾಡ್ತಾಳೆ. ಆದರೆ ಶ್ರೀರಾಮದೇವರು ಏಕಪತ್ನಿ ವ್ರತಸ್ಥ, ಹೀಗಾಗಿ ಆಕೆಯ ಆಸೆ ಕೈಗೂಡುವುದಿಲ್ಲ. ಹೀಗಿರಬೇಕಾದ್ರೆ ವೇದಾವತಿಗೆ ಭಗವಂತನೇ ಒಂದು ಸಹಾಯ ಮಾಡುವಂಥ ಯೋಗ ಕೂಡಿ ಬರ್ತದ. ಪಂಚವಟಿಯಲ್ಲಿ ರಾವಣ ಸೀತೆಯನ್ನು ಅಪಹರಿಸಿದಾಗ ಅಗ್ನಿದೇವರು ಬಂದು ಆ ರಾವಣನನ್ನು ತಡೀತಾರೆ. ಆಕೆ ಸೀತೆಯಲ್ಲ, ರಾಮ ಬಹಳನೇ ಜಾಣ, ಸೀತೆಯನ್ನು ನನ್ನ ಬಳಿ ಬಿಟ್ಟು ಹೋಗ್ಯಾನ. ಆಕೆ ನಿಜವಾದ ಸೀತೆಯಲ್ಲ, ಆಶ್ರಮದಲ್ಲಿರುವಳು ನಿಜವಾದ ಸೀತೆ ಅಲ್ಲ, ಆಕಿ ಸೀತೆ ನನ್ನ ಬಳಿ ಇದ್ದಾಳೆ ಅಂತ ಹೇಳಿ ಹೇಳಿದಾಗ ರಾವಣ ಅದನ್ನೇ ನಂಬಿ ಆ ವೇದಾವತಿ ಸೀತೆಯಂತೆ ರೂಪವನ್ನು ಹೊಂದಿರ್ತಾಳೆ. ಆಗ ರಾವಣ ವೇದಾವತಿಯನ್ನು ಅಪಹರಿಸಿಕೊಂಡು ಹೋಗ್ಬಿಡ್ತಾನೆ. ಆಗ ಜಗತ್ಕಲ್ಯಾಣಕ್ಕಾಗಿ ಅಗ್ನಿದೇವರು ಸೀತೆಯನ್ನು ಕಾಪಾಡ್ತಾರೆ. ಮುಂದೆ ವೇದಾವತಿ ಸೀತೆಯಾಗಿ ರಾವಣನ ವಶದಲ್ಲಿರ್ತಾಳೆ. ಮುಂದೆ ರಾಮ ರಾವಣರ ಯುದ್ಧ ಆಗ್ತದ. ರಾವಣ ವಿನಾಶವನ್ನು ಹೊಂದುತ್ತಾನೆ. ರಾವಣನ ವಿನಾಶದ ನಂತರ ವೇದಾವತಿ ರಾಮನ ಆಜ್ಞೆಯಂತೆ ಅಗ್ನಿ ಪರೀಕ್ಷೆಯಲ್ಲಿ ಅಗ್ನಿಯನ್ನು ಪ್ರವೇಶಿಸಿದ ಕೂಡಲೇ ಆಕೆ ಸುಟ್ಟು ಹೋಗ್ಬಿಡ್ತಾಳೆ. ಅನಂತರ ಅಗ್ನಿದೇವರು ಪ್ರತ್ಯಕ್ಷವಾಗಿ ಬಂದು ಎಲ್ಲ ವಿಷಯವನ್ನು ಹೇಳಿ ಸೀತೆಯನ್ನು ರಾಮನಿಗೆ ಅರ್ಪಿಸ್ತಾರೆ. ನಂತರ ವೇದಾವತಿಯನ್ನು ಕೂಡ ಅವರು ರಾಮನಿಗೆ ಒಪ್ಪಿಸಿದಾಗ ರಾಮದೇವರು ಹೇಳ್ತಾರೆ, ಈ ಒಂದು ರಾಮನ ಅವತಾರದಲ್ಲಿ ನಾನು ಪ್ರತಿಜ್ಞೆಯನ್ನು ಮಾಡಿದ್ದೇನೆ ಏಕಪತ್ನಿ ವ್ರತಸ್ಥ ಅಂಥೇಳಿ. ಅದಕ್ಕಾಗಿ ಈ ಯುಗದಲ್ಲಿ ನಾನು ನಿನಗೆ ಮದುವೆಯಾಗಲಿಕ್ಕೆ ಸಾಧ್ಯ ಇಲ್ಲ, ನಂತರ ಬರುವಂಥ ಕಲಿಯುಗದಲ್ಲಿ ನಿನ್ನನ್ನು ನಾನು ಮದುವೆಯಾಗ್ತೀನಿ ಅಂಥೇಳಿ ವೇದಾವತಿಗೆ ಶ್ರೀ ನಾರಾಯಣ ದೇವರು ಅಂದರೆ ಶ್ರೀರಾಮದೇವರು ಮಾತನ್ನು ಕೊಡ್ತಾರೆ. ವೇದಾವತಿಯೇ ಮುಂದಿನ ಜನ್ಮದಲ್ಲಿ ಪದ್ಮಾವತಿಯಾಗಿ ಅವತಾರವನ್ನು ತಾಳ್ತಾಳೆ. ಇನ್ನು ಪದ್ಮಾವತಿಯ ಜನನ ಹೆಂಗಾಗ್ತದ ಅಂದ್ರೆ, ಚೋಳರಾಜ ನಾರಾಯಣ ದೇವರಿಂದ ಶಾಪಗ್ರಸ್ತನಾದಂಥ ಚೋಳರಾಜ ಆಕಾಶರಾಜನಾಗಿ ಮರುಜನ್ಮವನ್ನು ಪಡಿತಾನೆ. ಆಕಾಶರಾಜನ ಮದುವೆ ಆದಮೇಲೆ ಎಷ್ಟೋ ದಿನಗಳಾದರೂ ನಿಮಗೆ ಮಕ್ಕಳೇ ಹುಟ್ಟೋದಿಲ್ಲ. ಆಗ ಆತ ಒಂದು ಯಜ್ಞವನ್ನು ಮಾಡ್ತಾನೆ. ಯಜ್ಞವನ್ನು ಮಾಡಿದ ಮೇಲೆ ಹೊಲವನ್ನು ಉಳ್ತಾ ಇರುವಂಥ ಸಂದರ್ಭದಲ್ಲಿ ಒಂದು ಕಮಲದ ಹೂವಿನಲ್ಲಿ ಹೆಣ್ಣು ಮಗು ಸಿಗ್ತದವರಿಗೆ. ಸಿಕ್ಕಂಥ ಹೆಣ್ಣು ಮಗುವನ್ನು ನೋಡಿ ಆಕಾಶ ರಾಜನಿಗೆ ಬಹಳನೇ ಸಂತೋಷ ಆಗ್ಬಿಡ್ತದ. ಅದನ್ನು ಆ ಮಗುವನ್ನು ತೆಗೆದುಕೊಂಡು ಅರಮನೆಗೆ ಹೋಗ್ತಾನೆ, ರಾಣಿಗೆ ಕೈಗೆ ಕೊಡ್ತಾನೆ. ಆಗ ಒಂದು ಆಕಾಶವಾಣಿ ಆಗ್ತದ, ಇದು ನಿನಗೆ ಪೂರ್ವ ಜನ್ಮದ ಪುಣ್ಯದ ಫಲವಾಗಿ ಮಗು ನಿನಗೆ ಹುಟ್ಟ್ಯದ ಅಥವಾ ಈ ಮಗು ನಿಂಗೆ ಸಿಕ್ಕದ, ಅದನ್ನು ನೀನು ನಿನ್ನ ಮಗಳಂತೆ ಸಾಕು ಅಂಥೇಳಿ ಆಗ ಆ ಆಕಾಶವಾಣಿಯಂತೆ ಆ ಮಗುವನ್ನು ಅಕ್ಕರೆಯಿಂದ ಬೆಳೆಸ್ತಾರೆ. ಆ ಮಗು ಆ ಕಮಲದ ಹೂವಿನಲ್ಲಿ ಸಿಕ್ಕಿದ್ದರಿಂದ ಅದನ್ನು ಪದ್ಮಾವತಿ ಅಂತ ಹೇಳಿ ಹೆಸರನ್ನು ಇಡ್ತಾರೆ. ಈ ಹೆಸರಿಡಬೇಕಾದ್ರೆ ಭಾಳ ಮಂದಿ ಕೇಳ್ತಿರ್ತಾರೆ, ಹೆಂಗೆ ಹೆಸರಿಡಬೇಕು ನಾವು ಅಂಥೇಳಿ. ಜನ್ಮ ನಕ್ಷತ್ರದಿಂದ ಇಡಬೇಕು ಅಥವಾ ರಾಶಿ ಹೆಸರು ತೊಗೊಂಡಿಡಬೇಕು, ಅದಕ್ಕೂ ಒಂದು ವಿಧಿ ನಿಯಮ ಅದ. ಇನ್ನೊಂದು ಸಲ ನಿಮಗೆ ತಿಳಿಸ್ಕೊಡ್ತೀನಂತ. ಇನ್ನು ಕಾಲ ನಂತರದಲ್ಲಿ ರಾಜಕುಮಾರಿ ಪದ್ಮಾವತಿ ಸುಂದರ ಕನ್ಯೆಯಾಗಿ ಬೆಳೆದ್ಲು. ಈ ಮಧ್ಯೆ ವರಾಹಮೂರ್ತಿ ಸೇವೆಯನ್ನು ಮಾಡ್ತಾ ಇದ್ದಂಥ ವಕುಲಾದೇವಿ ಭಗವಂತನಾದಂಥ ಶ್ರೀನಿವಾಸನನ್ನು ತನ್ನ ಮಗನಾಗಿ ಸ್ವೀಕಾರ ಮಾಡ್ತಾಳೆ. ಆಕೆಗೆ ಶ್ರೀಕೃಷ್ಣ ಆ ಒಂದು ಶ್ರೀನಿವಾಸನ ನೋಡಿದ ತಕ್ಷಣ ಶ್ರೀಕೃಷ್ಣನ ನೆನಪು ಬಂದುಬಿಡ್ತದ. ಆಕೆ ಆಕೆಗೆ ಅರಿವಾಗ್ತದ, ಶ್ರೀಕೃಷ್ಣ ದೇವರೇ ಶ್ರೀನಿವಾಸನಾಗಿ ಅವತಾರ ತಾಳಿ ಬಂದಾರ ಅಂಥೇಳಿ, ನೀನು ನನ್ನ ಮಗನಾಗು ಅಂಥೇಳಿ ಆತನನ್ನು ಮಗನಾಗಿ ಸ್ವೀಕಾರವಾಗಿ ಮಾಡ್ತಾಳೆ. ಇತ್ತ ಶ್ರೀನಿವಾಸನ ಅವತಾರ ಆಗ್ಯದ, ಪದ್ಮಾವತಿ ಬೆಳೆದು ಕನ್ಯೆಯಾಗಿ ನಿಂತಿದ್ದಾಳೆ. ಇನ್ನು ಶ್ರೀನಿವಾಸ ದೇವರಿಗೆ ಇರಲಿಕ್ಕೆ ಸ್ಥಳ ಬೇಕಲ್ಲ. ಆಗ ಅವರು ವರಾಹ ಕ್ಷೇತ್ರದಲ್ಲಿರುವಂಥ, ಯಾಕಂದರೆ ಅದು ಪೂರ್ಣ ವರಾಹ ಕ್ಷೇತ್ರ ಅಂತಲೇ ಪ್ರಸಿದ್ಧಿಯನ್ನು ಪಡೆದಿತ್ತು. ಅಲ್ಲಿ ಹೋಗಿ ವರಾಹ ಸ್ವಾಮಿಯನ್ನು ಬೇಡ್ಕೋತಾರೆ. ನೂರು ಪಾದ ಭೂಮಿ ಕೊಟ್ಟರೆ ಮೊದಲು ಪೂಜೆ ನಿನಗೆಂದ. ಈಗ ಏನು ಗರ್ಭಗುಡಿಯದಲ್ಲ ಶ್ರೀನಿವಾಸ ದೇವರು ನೆಲೆಸರಲ್ಲ, ಅಷ್ಟು ಮಾತ್ರ ಶ್ರೀನಿವಾಸ ದೇವ್ರದ್ದದು. ನೂರು ಪಾದ ಭೂಮಿ ಕೊಟ್ಟರೆ ಮೊದಲು ಪೂಜೆ ನಿನಗೆಂದ. ನಾರಾಯಣ ದೇವರು ಭೂಲೋಕವನ್ನು ರಕ್ಷಿಸಂಥ ವರಾಹ ದೇವರನ್ನ ತನಗೆ ವಾಸಿಸಲಿಕ್ಕೆ ನೂರು ಪಾದ ಇಡುವಷ್ಟು ಭೂಮಿಯನ್ನು ಕೊಟ್ಟರೆ ನಾನು ಮುಂದೆ ಇಲ್ಲಿ ಶಿಲಾರೂಪದಲ್ಲಿ ಶ್ರೀನಿವಾಸ ದೇವರು ಶಿಲಾರೂಪವನ್ನು ಧರಿಸಿದಾಗ ನನ್ನಲ್ಲಿ ಬರುವಂಥ ಭಕ್ತರು ಮೊದಲಿಗೆ ನಿನ್ನನ್ನು ದರ್ಶಿಸಿ, ಅಂದರೆ ನಿನ್ನ ದರ್ಶನವನ್ನು ಮಾಡಿಯೇ ನನ್ನ ದರ್ಶನಕ್ಕೆ ಬರಬೇಕು. ಈಗಲೂ ಕೂಡ ಮೊದಲು ನೈವೇದ್ಯ ಅಲ್ಲಿ ವರಾಹಸ್ವಾಮಿಗೆ ಆಗ್ತದೆ, ಅದಾದಮೇಲೆ ಶ್ರೀನಿವಾಸ ದೇವರಿಗೆ ನೈವೇದ್ಯ ಆಗ್ತದೆ. ನಾವು ಕೂಡ ಬಂದಂಥ ಭಕ್ತರು ಕೂಡ ಮೊದಲು ತಿರುಪತಿಗೆ ಹೋದರೆ ಮೊದಲು ವರಾಹಸ್ವಾಮಿಯ ಸ್ಮರಣೆಯನ್ನು ಮಾಡಿಕೊಂಡು ವರಾಹ ದೇವರನ್ನು ದರ್ಶನ ಮಾಡಿಕೊಂಡೇ ನಂತರ ತಿರುಪತಿ ತಿಮ್ಮಪ್ಪನ ದರ್ಶನವನ್ನು ಮಾಡ್ಕೋಬೇಕು. ಅಂದರೆ ಕೂಡ ನಮಗೆ ಫಲ ಬರ್ತದೆ. ಈಗೆಲ್ಲ ಏನಾಗ್ಬಿಟ್ಟದಂದ್ರೆ ಆನ್ಲೈನಲ್ಲಿ ಬುಕ್ ಮಾಡ್ತೀವಿ, ಹೋಗ್ತೀವಿ, ದರ್ಶನ ಮಾಡ್ಕೋತೀವಿ, ಬಂದುಬಿಡ್ತೀವಿ. ಕೆಲವರಿಗೆ ಸಮಯನೂ ಇರುವುದಿಲ್ಲ. ತಿರುಪತಿ ತಿಮ್ಮಪ್ಪನ ದರ್ಶನ ಆದರೆ ಸಾಕು ಅಂಥೇಳಿ. ಆದರೆ ಹಾಗೆಲ್ಲ ಮಾಡಬಾರ್ದು. ಮೊದಲು ಆ ಕ್ಷೇತ್ರ ಪಾಲಕರನ್ನು ನಾವು ದರ್ಶನವನ್ನು ಮಾಡಿಕೊಂಡೇ ಅಲ್ಲಿ ಹೋಗಿ ಭಗವಂತನ ದರ್ಶನವನ್ನು ಮಾಡಿದಾಗ ಪೂರ್ಣ ಫಲ ಪ್ರಾಪ್ತಿಯಾಗ್ತದೆ. ಈಗ ಅಲ್ಲಿ ಪದ್ಧತಿನೇ ಆಗಿದೆ. ಮೊದಲು ವರಾಹಸ್ವಾಮಿಗೆ ಏನು ವಿಶೇಷ ಪೂಜೆ ಮತ್ತು ವಿಶೇಷ ನೈವೇದ್ಯ ಎಲ್ಲವನ್ನ ಮಾಡಿದ ಮೇಲೆ ಭಗವಂತನಿಗೆ ಇಲ್ಲಿ ನೈವೇದ್ಯವನ್ನು ಮಾಡ್ತಾರೆ. ಈ ರೀತಿಯಾಗಿ ಶ್ರೀನಿವಾಸ ಕಲ್ಯಾಣಕ್ಕೆ ಎಲ್ಲ ವ್ಯವಸ್ಥೆ ಕೂಡ ಆಗ್ಯದ. ಇನ್ನು ಮುಂದೆ ನಡೆಯುವುದೇ ಶ್ರೀನಿವಾಸ ಕಲ್ಯಾಣ. ಈ ಶ್ರೀನಿವಾಸ ಕಲ್ಯಾಣ ಹೇಳಿದರೆ ಮನೆಯಲ್ಲಿ ಶುಭ ಕಾರ್ಯಗಳು ನೆರವೇರ್ತದ, ಕಷ್ಟಗಳು ದೂರಾಗಿ ಒಳ್ಳೆಯ ಫಲ ದೊರೀತದಂತ. ಬೆಟ್ಟದೊಡೆಯನ ಈ ವಿಶಿಷ್ಟ ಕಥೆಯನ್ನು ಬಹಳ ನಿಷ್ಠೆಯಲ್ಲಿ ಕೇಳಿದರೆ ಎಷ್ಟು ಪೇಳಲಿ ಫಲವ ಕಷ್ಟ ದೂರ ಆಗುವುದು, ಕಟ್ಟುವುದು ಕಲ್ಯಾಣ, ದುಷ್ಟಗ್ರಹಗಳ ಬಾಧೆ ಬಿಟ್ಟು ಓಡುವುದು, ಕಷ್ಟದಲ್ಲಿ ಪುತ್ರಕಾಮೇಷ್ಟಿಯಾಗ ಮಾಡಿದ ಫಲವು ಇಷ್ಟರಿಂದಲೇ ಕೊಡುವ ಇಷ್ಟದಾಯಕ ಹರಿಯು ಕೊಟ್ಟು ಸಲುಹ ಮತ್ತೆ ತುಷ್ಟನಾಗುತ್ತಾ ಕರೆದರೆ ಅಭಿಷ್ಟವನ್ನು ಕೊಡುವ ಎಲ್ಲ ಕೊಟ್ಟು ಬಿಡುವ ಮುಕ್ತಿ ಕಟ್ಟ ಕಡೆಗೆ. ನೋಡಿದ್ರಲ್ಲ ಸ್ನೇಹಿತರೆ, ವೇದವತಿಗೆ ಕೊಟ್ಟ ಮಾತನ್ನು ಉಳಿಸೋಕ್ಕೋಸ್ಕರ ಅಂತಂದರೆ ಆಕೆ ಉಪಕಾರ ಮಾಡಿದ್ಲಲ್ಲ, ಆ ಉಪಕಾರನ ತೀರಿಸ್ಲಿಕ್ಕೋಸ್ಕರ ಭಗವಂತ ಇಷ್ಟೆಲ್ಲ ಕಷ್ಟಪಡಬೇಕಾಯಿತು. ಇಷ್ಟೆಲ್ಲ ಕಷ್ಟಪಟ್ಟಿದ್ದು ಯಾಕೆ ಅಂದರೆ ಆಕೆ ಉಪಕಾರ ಸ್ಮರಣೆಗಾಗಿ. ಭಕ್ತರ ಉಪಕಾರ ಸ್ಮರಣೆಯನ್ನು ಆ ಭಗವಂತ ಯಾವುದಾದ್ರೂ ರೂಪದಲ್ಲಿ ತೀರಿಸ್ತಾನೆ. ನಾವು ಮಾಡುವಂಥ ಪೂಜೆ ಪುನಸ್ಕಾರಗಳನ್ನು ಕೂಡ ಅವನು ಯಾವುದೂ ಇಟ್ಕೊಳ್ಳೋದಿಲ್ಲ. ನಮಗೆ ಆತ ಯಾವುದೋ ರೂಪದಲ್ಲಿ ಎಲ್ಲ ಫಲವನ್ನು ಕೊಟ್ಟು ತೀರಿಸ್ತಾನೆ. ಅವನನ್ನು ನಂಬಿ ನಡಿಬೇಕು ಅಷ್ಟೇ. ಇನ್ನು ಶ್ರೀನಿವಾಸ ಪದ್ಮಾವತಿಯರ ವಿವಾಹದ ರೋಚಕ ಕಥೆಯನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಂತ. ಯಾವ ರೀತಿ ವಿವಾಹ ಆಯಿತು, ಏನೆಲ್ಲ ಒಪ್ಪಂದಗಳು ಈ ಮದುವೆಯಲ್ಲಿ ಆಗಿದ್ದು, ಇವನ್ನೆಲ್ಲವನ್ನು ಮತ್ತೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.